hubballi ಯಲ್ಲಿ ಈ ಮೀಟರ್ ಬಡ್ಡಿ ದಂಧೆ ಬಹಳ ಜೋರಾಗ್ತಾ ಇದೆ. ಬಡವರ ರಕ್ತ ಹೀರ್ತಾ ಇದೆ ಈ ಬಡ್ಡಿ ದಂಧೆಕೋರರು. ಮೀಟರ್ ಬಡ್ಡಿ ದಂಧೆ hubballi ಯಲ್ಲಿ ಬಹಳ ಹೆಚ್ಚಾಗ್ತಾ ಇದೆ. ಮೀಟರ್ ಬಡ್ಡಿಗೆ ಮಧ್ಯಮ ವರ್ಗದ ಜನ ಬೇಸತ್ತಿದ್ದಾರೆ. ನೂರು ರೂಪಾಯಿಗೆ ಹತ್ತರಿಂದ ಹದಿನೈದು ರೂಪಾಯಿ ಬಡ್ಡಿ ಲೆಕ್ಕ, ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಬಡ್ಡಿ ಲೆಕ್ಕದಲ್ಲಿ ಬಡ್ಡಿ ದಂಧೆಕೋರರು ಈಗ ರಕ್ತ ಹೀರ್ತಾ ಇದ್ದಾರೆ. ಮನೆ, ಜಮೀನು ಇದೆಲ್ಲವನ್ನು ಕೂಡ ಈ ದಂಧೆಕೋರರು ಬರ್ಸ್ಕೊಳ್ತಾ ಇದ್ದಾರೆ. ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ ದಂಧೆಕೋರರು. ಈ ದಂಧೆ ಬಗ್ಗೆ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಹತ್ತರಿಂದ ಶೇಕಡ ಹದಿನೈದರಷ್ಟು ಬಡ್ಡಿಯನ್ನ ತಗೊಳ್ಳುವಂತ ದಂಧೆಕೋರರ ಹಾವಳಿ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದರಿಂದ ಜನ ಬೇಸತ್ತಿದ್ದಾರೆ. ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಬಡ್ಡಿಯನ್ನ ಕೊಟ್ಟು ಆ, ದುಡ್ಡನ್ನ ತಗೊಂಡ್ರು ಕೂಡ ಆ, ವಾಪಸ್ ಮಾಡೋದಕ್ಕಾಗದೆ ಬರೀ ಬಡ್ಡಿಯನ್ನೇ ಕಟ್ಟುವಂತ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿದೆ.
ಭಾಳ ಸ್ಪಷ್ಟವಾದ ಎಚ್ಚರಿಕೆಯನ್ನು ನಾವು ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಇಲಾಖೆ ವತಿಯಿಂದ hubballi Dharwad ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಮೀಟರ್ ಬಡ್ಡಿ ವ್ಯವಹಾರದಲ್ಲಿ ಯಾರು ತೊಡಗಿಸ್ಕೋತಾರೆ, ಸಾರ್ವಜನಿಕರಿಗೆ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಕಠಿಣ ಕ್ರಮ ಆಗಲಿದೆ. ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮುಂದುವರ್ಸಿ ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಸಮಯ ಸಂದರ್ಭ ನೋಡಿಕೊಂಡು ಅಚ್ಚುಕಟ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತೀವಿ. ಸುಮ್ಮನೆ ಯಾರೋ ಒಬ್ರನ್ನ ಇಟ್ಕೊಂಡ್ರು, ಇಬ್ಬರನ್ನ ಇಟ್ಕೊಂಡ್ರು, ಮೂರು ಜನ ಇಟ್ಕೊಂಡ್ರು ಆ ಥರ ಪ್ರಶ್ನೆಯೇ ಇಲ್ಲ. ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಆ್ಯಸ್ ಎ ಡ್ರೈವೇ ಮಾಡ್ತೀವಿ. ಸಾರ್ವಜನಿಕರಷ್ಟೇ ಅಲ್ಲ, ಚುನಾಯಿತ ಪ್ರತಿನಿಧಿಗಳಷ್ಟೇ ಅಲ್ಲ, ಮಾಧ್ಯಮದವರಷ್ಟೇ ಅಲ್ಲ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯವನ್ನು ಅತ್ಯಂತ ಗಂಭೀರವಾಗಿ ತಗೊಳ್ಳಿ ಅಂತ ನಮಗೂ ಕೂಡ ಮನವಿ ಮಾಡಿದ್ದಾರೆ. ಮತ್ತು ನಾವು ಏರಿಯಾ ಫೆಮಿಲರೈಸೇಷನ್ ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕರು, ಅದರಲ್ಲೂ ಸ್ವಲ್ಪ ಸೀನಿಯರ್ ಸಿಟಿಸನ್ಸು, ಎಲ್ಲ ಕಮ್ಯುನಿಟಿಗೆ ಸೇರಿದಂತಹ ಮುಖಂಡರು, ಅವ್ರುಗಳೆಲ್ಲ ಮನವಿ ಮಾಡಿರುವಂಥದ್ದು ಹುಡುಗರು ಹಾಳಾಗ್ತಾ ಇದ್ದಾರೆ, ಇಲ್ಲಿ ಕಷ್ಟ, ಮಗಳು ಮದುವೆ ಅಥವಾ ಮನೆ ಕಟ್ಟಬೇಕು ಅಥವಾ ಏನೋ ಸೈಟ್ ತಗೋಬೇಕು, ಯಾವುದೋ ಆರೋಗ್ಯ ಸಮಸ್ಯೆ ಇದೆ ಅಂತಂದು ಮೀಟ್ರ್ ಬಡ್ಡಿ ತೊಗೊಳೋದಕ್ಕಿಂತ ಇಸ್ಪೀಟ್ ಆಡಲಿಕ್ಕೆ, ಬೆಟ್ಟಿಂಗ್ ಆಡಲಿಕ್ಕೆ, ಬೇರೆ ಬೇರೆ ಕೆಟ್ಟ ಚಟ ಮಾಡಲಿಕ್ಕೆ, ಶೋಕಿ ಮಾಡಲಿಕ್ಕೆ ಮೀಟ್ರ್ ಬಡ್ಡಿ ತೊಗೊಂಬಿಟ್ಟು ಅದನ್ನು ಪೇರೆಂಟ್ಸ್ ಕಟ್ಕೊಂಡು.